ಇತರರಿಗೆ ಮಾದರಿಯಾಗುವಂತೆ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್, ನನ್ನ ಹುಟ್ಟು ಬೇರೆಯವರಿಗೆ ಹಬ್ಬ ಆಗಬೇಕು ಎನ್ನುವುದೇ ನನ್ನ ಧ್ಯೇಯ ಎಂದರು. ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಸಾಕಷ್ಟು ಜನ ಬೃಹತ್ ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡು ವೈದ್ಯರ ಬಳಿ ತಪಾಸಣೆ ಮಾಡಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಯುವಕರು ಕ್ರೀಡೆಯಲ್ಲಿ ಹೆಚ್ಚು ಸಕ್ರಿಯವಾಗಬೇಕು ಅನ್ನೋ ದೃಷ್ಟಿಯಿಂದ ವಾಲಿಬಾಲ್ ಅಂಕಣವನ್ನ ಉದ್ಘಾಟಿಸಿದರು. ಮುಂದಿನ ದಿನಗಳಲ್ಲಿ ಜಿಮ್ ಕೂಡ ಮಾಡುವುದಾಗಿ ಭರವಸೆ ನೀಡಿದರು. ಹುಟ್ಟುಹಬ್ಬಕ್ಕೆ ಭಾಗಿಯಾಗಿ ಶುಭ ಕೋರಿದ ಎಲ್ಲ ಅಭಿಮಾನಿಗಳಿಗೆ, ರಾಜಕೀಯ ಮುಖಂಡರಿಗೆ ಹಾಗೂ ಹಿತೈಷಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಇವತ್ತು ಶಿರಾನಗರ ಬೇಗಂ ಮೊಹಲ್ಲಾ ವಾರ್ಡ್ ನಂಬರ್ 19ರಲ್ಲಿ ಹುಟ್ಟುಹಬ್ಬ ಪ್ರಯುಕ್ತ ವಾಲಿಬಾಲ್ ಗ್ರೌಂಡ್ ಅನ್ನು ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ನಮ್ಮ ಈ ಭಾಗದ ಯುವಕರು, ನಮ್ಮ ವಾರ್ಡಿನ ಯುವಕರು ಒಂದು ಉತ್ಸಾಹದಿಂದ, ಒಂದು ಮುಖದ ಮೇಲೆ ಒಂದು ಖುಷಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಾನು ಇಲ್ಲಿ ವಾರ್ಡ್ ಪ್ರವಾಸ ಮಾಡುವಾಗ ನಾನು ಯಾವಾಗ ಬರ್ತೀನಿ ಅವತ್ತು ನಮಗೆ ವಸೀಮು, ನಯಾಜು, ಇದು ಸಾದಿಕು, ಏಜಾಜು ಅವರೆಲ್ಲ ಇದೇನಾದರೂ ನೀವು ಮಾಡಬೇಕು, ಇವರೆಲ್ಲ ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ, ಇದಕ್ಕೆ ಬಿಟ್ಟು ಬಿಡ್ಬೇಕಂದ್ರೆ ಏನಾದರೂ ನೀವು ಮಾಡಿ ಅಂತ ನನಗೆ ಒಂದು ಸಲಹೆ ಕೊಟ್ಟರು. ನಾನು ಆ ಸಲಹೆ ಮೇರೆಗೆ ಇದು ಬೆಸ್ಟು, ಇಲ್ಲಿ ಗ್ರೌಂಡ್ ಇದೆ, ನಿಮಗೆ ಒಳ್ಳೇದು ಆಟ ಆಡೋಕ್ಕೆ ನಿಮ್ಮ ಮನೆ ಮುಂದೆ ಇದಿದೆ, ನೀವು ಇದಕ್ಕೆ ಯಾಕೆ ಯೂಸ್ ಮಾಡಲ್ಲ ಬಿಡಿ, ನಾನು ಏನೋ ಒಂದು ಮಾಡಿ ಇದಕ್ಕೆ ವಾಲಿಬಾಲ್ ಗ್ರೌಂಡ್ ಮಾಡೋಣ ಅಂತ ಅವತ್ತು ನಾವೆಲ್ಲ ಸೇರಿ ನಿರ್ಧಾರ ತಗೊಂಡ್ವಿ. ಇವತ್ತು ಆ ದಿವಸ ಬಂತು. ಇವತ್ತು 17ನೇ ತಾರೀಕು ಜನವರಿಯಲ್ಲಿ ನಾವು ಇದಕ್ಕೆ ಉದ್ಘಾಟನೆ ಚಾಲನೆ ಕೊಟ್ಟಿದ್ದೀವಿ. ನಾನು ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ, ನನ್ನ ವಾರ್ಡಿನ ಹುಡುಗರು ಯುವಕರಲ್ಲಿ ಒಂದು ಹೆಲ್ತಿನ ಬಗ್ಗೆ ಕಾನ್ಶಿಯಸ್ ಬರಲಿ. ಇವತ್ತು ಕೋಟಿ ಕೋಟಿ ರೂಪಾಯಿ ಇದ್ರೂ ತಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಆ ಕೋಟಿ ಕೋಟಿ ದೌಲತ್ ವೇಸ್ಟ್. ದೌಲತ್ ಅಲ್ಲ ಈಗ ಮುಖ್ಯವಾಗಿರೋದು, ಆರೋಗ್ಯ ಮುಖ್ಯವಾಗಿರೋದು. ಈ ಕಾಪಾಡೋಕ್ಕೆ ನಾವು ಯಾವ ರೀತಿ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸ್ಬೇಕು, ಯಾವ ರೀತಿ ನಮ್ಮ ಆರೋಗ್ಯ ಇಟ್ಕೋಬೇಕು ಅಂತ ಅದ್ರ ಬಗ್ಗೆ ಜಾಸ್ತಿ ನಾವು ಗಮನ ಕೊಡಬೇಕು ಹೊರತು ಬೇರೆದ್ರಲ್ಲಿ ಎಲ್ಲೂ ನಮ್ದು ಮೈಂಡ್ ಸೆಟ್ ಡೈವರ್ಟ್ ಆಗ್ಬಾರ್ದು. ನಾನು ಹೇಳ್ತಾ ಇದ್ದೀನಿ, ಈಗ ಬಾಳ ಬಾ ನಾನು ಮೊನ್ನೆ ಒಂದ್ ಗಂಟೆ ಕೂತ್ಕೊಂಡಿದ್ದೆ ನನ್ನ ಇವ್ರ ಹತ್ರ, DYSP ಜೊತೆ, ಶೇಖರ್ ಅವ್ರ ಜೊತೆ. ಸರ್, ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ ತುಮಕೂರು ಕೆಲವು ಏರಿಯಾ ಬಿಟ್ಟು ನಮ್ಮ ಶಿರಾದಲ್ಲಿ ಜಾಸ್ತಿ ಕೇಸಸ್ ಆಗ್ತಾ ಇದೆ ಸರ್. ಇಲ್ಲಿ ಯಾರೋ ಒಬ್ಬ ಬಂದು ಗಾಂಜಾ ಲೀಕ್ ಮಾಡಿ ಹೋಗ್ತಾ ಇದ್ದಾನೆ, ಅದೆಲ್ಲ ಸಪ್ರೇಟ್ ಇದಾಗ್ತಾ ಇದೆ. ನಮ್ಗೆ ಸ್ವಲ್ಪ ಮಾಹಿತಿ ಕೊಡಿ, ನಾವು ಕಡಿವಾಣ ಹಾಕ್ತೀವಿ, ಗಡಿಪಾರೆ ಮಾಡ್ತೀವಿ, ಆ ಮನೆನೇ ಸೀಸ್ ಮಾಡ್ತೀವಿ, ಅವ್ನಿಗೆ ಇರಲೇಬಾರ್ದು ಶಿರಾದಲ್ಲಿ, ನಾವು ಊರ್ ಬಿಡ್ಬೇಕು, ಅವನು ಊರ್ನಾಗ ಇರ್ಬಾರ್ದು, ಆ ರೀತಿ ಮಾಡ್ತೀವಿ, ನೀವು ಸ್ವಲ್ಪ ನಮ್ಗೆ ಹೇಳಿ ಸರ್ ಅಂತ.
ಬಹಳ ಇದು ಮಾಡಿದ್ದಾರೆ. ಅದು ಹೇಳಿದಕ್ಕೆ ನಾವು ಅದಕ್ಕೆ ಅವ್ರಿಗೂ ಹೇಳಿದೀವಿ, ಕರೆಕ್ಟ್ ಆಗಿ ನೀವು ಆಕ್ಷನ್ ತಗೋಬೇಕು. ಇದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ. ಇದು ಗಾಂಜಾ ಗಿಂಜಾ ಎಲ್ಲ ಅಬಾಲಿಷ್ ಆಗ್ಬೇಕು, ಕಟ್ನಿಟ್ಟಾಗಿ ನೀವು ಕ್ರಮ ತಗೋಬೇಕಂತ ಹೇಳಿದೀವಿ. ಅದ್ ರೀತಿ ಅದು ಆಗ್ಬಾರ್ದು ಅಂತ ಅದ್ರದ್ದು ಆಲ್ಟರ್ನೇಟ್ ಆಗಿ ನಾವು ವಾಲಿಬಾಲ್ ಗ್ರೌಂಡ್ ಇವತ್ತು ಯುವಕರಿಗೆ ಮಾಡಿದೀವಿ. ಈಗ ಮುಂದಿನ ದಿನಗಳಿಗೆ ಆಲ್ರೆಡಿ ಜಿಮ್ ರೂಮ್ ಎಲ್ಲ ರೆಡಿ ಆಗಿದೆ. ಪಾಪ ಎಲ್ಲ ಕಷ್ಟಪಟ್ಟು ಯುವಕರು ರೆಡಿ ಮಾಡಿದ್ದಾರೆ. ಅದು ನಾನು ನೋಡಿದೆ, ಅವ್ರಿಗೆ ಉತ್ಸಾಹ ಯಾವ ರೀತಿ ಇದೆ, ಅವ್ರಿಗೆ ಕಾಳಜಿ ಯಾವ ರೀತಿ ಇದೆ, ತಮ್ಮ ಆರೋಗ್ಯ ಬಗ್ಗೆ ಯಾವ ರೀತಿ ಅವ್ರು ಗಮನ ಕೊಡ್ತಾರೇನೋ ಅಂತ ನಾನು ಟೆಸ್ಟ್ ಮಾಡ್ತಾ ಇದ್ದೆ. ಅದ್ರಾಗ ಇವರೆಲ್ಲ ಟೆಸ್ಟ್ ನಾಗ ಪಾಸ್ ಆಗ್ಬಿಟ್ರು. ಈಗ ಮುಂದಿನ ದಿನಗಳಲ್ಲಿ ಒಂದು ಜಿಮ್ಮಿಂದು ಇದಿದೆ, ವೆರಿ ಫಾಸ್ಟ್ ಆಗಿ ಅದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ. ಇದೊಂದಾಗಿದೆ, ಅದೊಂದಾಗ್ಲಿ. ಇವರೆಲ್ಲ ನಾನು ಯಾವತ್ತು ನನ್ನ ಯುವಕರು ನನ್ನ ತಮ್ಮ ಅಣ್ಣ ಅಂತ ಭಾವಿಸಿದ್ದೀನಿ. ನನ್ನ ಎಲ್ಲರೂ ಇವ್ರ ಅಣ್ಣ ತಮ್ಮಂದರೆ, ನನ್ನ ಸಣ್ಣ ತಮ್ಮರು, ನನ್ನ ದೊಡ್ಡ ಅಣ್ಣವರು ಅಂತಾನೆ ಭಾವಿಸಿರೋದು. ನಾವು ಅದೇ ರೀತಿ ಅವರು ನಮ್ಮ ಜೊತೆ ಬಾಯ ಮನ್ಸಾಗೆ ಒಂದು ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ನನಗೆ. ನಾನು ಅದಕ್ಕೆ ನಾನು ಯಾವತ್ತು ಚಿರಋಣಿ. ನನ್ನ ಲೈಫ್ನಾಗೆ ಇದು ನನ್ನ ಲೈಫ್ನಾಗೆ ತೀರ್ಸಕ್ ಆಗಲ್ಲ ಇದು ಅಂಥದ್ದೊಂದು. ನಾನು ಏನಾದ್ರೂ ಗೆಲ್ಸಿದ್ರೆ, ಬರೀ ಕಳ್ದಿರೋದ, ಏನಾದ್ರೂ ಗೆಲ್ಸಿದ್ರೆ ಇವತ್ತು ಯುವಕರು ಒಂದು ಪ್ರೀತಿ ವಿಶ್ವಾಸ ಮಾತ್ರ ನಾನು ಗೆಲ್ಸಿದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.